ಆತ್ಮ ನಮಸ್ತೆ. ದೀಪಾವಳಿ ದೀಪಗಳ ಹಬ್ಬ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ನಮ್ಮ ದಿನ ಶುರುವಾಗಿದ್ದು ಈ ರೀತಿ. ಇದೇನಪ್ಪ ಬೆಳಿಗ್ಗೆ ಬೆಳಿಗ್ಗೆ ಮರಗಳನ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ಹೀಗಿರುತ್ತೆ ನಮ್ಮನೆ ಆಚರಣೆ. ಈ ಮರಗಳು ಲಕ್ಷ್ಮೀದೇವಿ ಸ್ವರೂಪ. ಹಾಗಾಗಿ ಹಿಂದಿನ ದಿನ ಒಂದು ಸ್ವಲ್ಪ ಮೆಂತ್ಯ ಕಾಳುಗಳನ್ನು ಮತ್ತು ಒಂದು ಸ್ವಲ್ಪ ಪೇಪರ್ನ ನೆನೆಸಿಟ್ಟು ಇವತ್ತಿನ ದಿನ ಬೆಳಿಗ್ಗೆ ಅದನ್ನು ರುಬ್ಬಿ ಅದಕ್ಕೆ ಒಂದು ಸ್ವಲ್ಪ ಗಂಜಲಾನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಮರಗಳನ್ನು ಸಾರಿಸೋದು. ಇದನ್ನು ಸಾರಿಸಿದ್ದಾದಮೇಲೆ ಮೇಲ್ಗಡೆ ಬಿಸಿಲಲ್ಲಿ ಇಟ್ಟರೆ ಬೇಗನೆ ಒಣಗೋಗುತ್ತೆ. ಇನ್ನು ರೋಡಲ್ಲೆಲ್ಲ ಬರ್ತಾರೆ ಮರ ಸಾರಿಸೋದಕ್ಕೆ ಅಂತ, ಆದರೆ ನಮ್ಮ ಮನೇಲಿ ಮನೇಲೇ ಮಾಡಿಕೊಂಡು ಬಂದಿರೋವಂಥ ರೂಢಿ. ಇವತ್ತು ಬಿಸಿಲು ಬೇರೆ ಚೆನ್ನಾಗಿದೆ, ಸೊ ಹಾಗಾಗಿ ಬೇಗನೆ ಒಣಗುತ್ತೆ. ಇನ್ನು ಇವತ್ತಿನ ದಿನ ತೈಲ ಸ್ನಾನ ತುಂಬಾ ಮುಖ್ಯ. ಇಲ್ಲಿಂದಾನೇ ಒಂಥರ ಫೆಸ್ಟಿವಲ್ ವೈಬ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದಿದ ತಕ್ಷಣ ಹರಳೆಣ್ಣೆನ ಹಚ್ಕೊಂಡು ಕೈಗೆ ಕಾಲಿಗೆ ಎಲ್ಲನೂ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಬಾಡಿಗೆ ಸೂಪರಾಗಿ ರಿಲ್ಯಾಕ್ಸ್ ಆಗುತ್ತೆ. ಅದ್ರ ಜೊತೆ ಇವತ್ತು ಒಂದು ಸ್ಪೆಷಲ್ ಡೇ ಅಂತಲೂ ಫೀಲ್ ಆಗುತ್ತೆ.
ಏನದು ರಿಯೋ?
ಇನ್ನು ಮನೇಲಿ ಮಕ್ಕಳು ಎದ್ದೇಳೋದಕ್ಕೆ ಮುಂಚೆ ಕಸ ಗುಡಿಸಿ ಮನೆ ಒರೆಸಿದ್ದು ಎಲ್ಲ ಆಗೋಗಿರುತ್ತೆ. ಸೊ ಮನೆಯಲ್ಲೇ ಎಣ್ಣೆ ಹಚ್ಚಿದ್ರೆ ಇನ್ನು ಮನೆಯೆಲ್ಲ ಎಣ್ಣೆ ಮಾಡ್ಕೊಂಡು ಬರ್ತಾರೆ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲೆ ಹೋಗಿ ಎಣ್ಣೆ ಹಚ್ತಾ ಇದ್ದೀವಿ.
ಬೇಕಾ?
ಇನ್ನು ಈ ಪುಟ್ಟ ನಾಯಿ ಮರಿ ಸಿಹಿಗೆ ಬರ್ತ್ಡೇಗೆ ಅವರಪ್ಪ ಕೊಡಿಸಿದ ಗಿಫ್ಟು. ನಮ್ಮನೇಲಿ ನಿಜವಾದ ನಾಯಿ ಬೇಕು ಅಂತ ತುಂಬಾ ಗಲಾಟೆ ಇತ್ತು. ಅದಕ್ಕೋಸ್ಕರ ಒಂದು ಸ್ವಲ್ಪ ಓಡಾಡೋ ನಾಯಿನ ತೊಗೊಂಡು ಬಂದಿದ್ದು. ಆದರೆ ಅದಕ್ಕೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ನಮ್ಮ ಮಗುಗೆ. ಹೇಗೋ ಮೇಲ್ಗಡೆ ಮನೇಲಿ ರಿಯೋ ಇದ್ದಾನೆ, ಸೊ ಅವನ್ನ ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಪಾಪ ಸಮಾಧಾನ ಅಂತೂ ಆಗುತ್ತೆ. ಇಲ್ಲಿ ನಾನು ಮಾಡ್ತಾ ಇರೋದು ಸೋಮವಾರದ ವ್ಲಾಗು. ಸೋಮವಾರ ಸಂಜೆಯಿಂದ ಅಮಾವಾಸ್ಯೆ ಶುರು ಅಲ್ವಾ, ಸೊ ಹಾಗಾಗಿ ಈವ್ನಿಂಗ್ ಪೂಜೆ ಮಾಡೋಣ ಅಂತ ಇದು ರೆಡಿ ಮಾಡ್ಕೊಳ್ತಾ ಇರೋದು. ಈಗ ಸಮಯ ಸುಮಾರು ಒಂದು 12:45 ಆಗಿದೆ. ಅಷ್ಟರಲ್ಲಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಎಲ್ಲ ಜೋಡಿಸ್ಕೊಂಡು ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ದೇವಿಗೆ ಸಂಜೆ ಪೂಜೆ ತುಂಬಾ ಪ್ರಿಯವಾದದಂತೆ. ಸೊ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವ್ರ ಮನೆ ಕೆಲಸ ಒಂದಾಗೋಗುತ್ತೆ ರಂಗೋಲಿ ಹಾಕಿದ್ರೆ ಬಾಗಿಲಿಗೆ.
ನಮ್ಮನೇಲಿ ದಿನ ಹೊಸಲುಗೆ ಅರ್ಶಿನ ಹಚ್ಚೋ ಅಂಥ ಅಭ್ಯಾಸ ಏನಿಲ್ಲ. ಯಾವಾಗಲಾದರೂ ಈ ರೀತಿ ಹಬ್ಬಗಳ ಟೈಮಲ್ಲಿ ಕಂಪಲ್ಸರಿ ಹಚ್ತೀವಿ. ಈ ಥರ ಹಚ್ಚೋದ್ರಿಂದ ಒಂಥರ ಪಾಸಿಟಿವ್ ವೈಬ್ ಅಂತ ಅನಿಸುತ್ತೆ, ಮತ್ತು ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಟರ್ಮರಿಕ್, ಅರಿಶಿನ ಅಂದ್ರೇ ಶುಭ ಸೂಚಕ ಅಲ್ವಾ? ಸೊ ಹಬ್ಬದ ದಿನ ಹೊಸಲು ಪೂರ್ತಿ ಅರಿಶಿನ ಹಚ್ಚಿ ರಂಗೋಲಿ ಹಾಕಿದ್ರೆ ಅದರ ಕಳೆನೇ ಬೇರೆ. ನಾನಿಲ್ಲಿ ದಿನ ಯಾವಾಗಲೂ ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ವಿ ದೇವ್ರ ಮನೆ ಹೊಸಲಿಗೆ. ಇವತ್ತು ಒಂದು ಸ್ವಲ್ಪ ಬೇರೆ ಥರ ಹಾಕೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಬೇರೆ ಥರ ಅಂದರೆ ಒಂದು ಸ್ವಲ್ಪ ಸ್ಪೆಷಲ್ಲಾಗಿ ಹಾಕೋಣ ಅಂತ. ಹಬ್ಬ ಅಂತಂದ್ರೇ ಇಷ್ಟಲ್ವಾ, ಫ್ಯಾಮಿಲಿ ಎಲ್ಲ ಸೇರೋದು, ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬನ ಆಚರಿಸೋದು. ಇನ್ನು ಈ ರೀತಿ ದೇವ್ರ ಮನೆ ಅಲಂಕಾರ, ಚಿಕ್ಕ ಪುಟ್ಟ ರಂಗೋಲಿಗಳು ಇವೆಲ್ಲನೂ ಒಂಥರ ಪಾಸಿಟಿವ್ ಫೀಲಿಂಗ್ನ ಕೊಡುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಶಾಸ್ತ್ರ ಸಂಪ್ರದಾಯಗಳು ತುಂಬಾ ನಡೆಯುತ್ತೆ. ಬಟ್ ಏನಂತಂದರೆ ಮಕ್ಕಳಿರೋ ಕಾರಣ ತೀರಾ ಎಲ್ಲದನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡು ಹಬ್ಬ ಮಾಡ್ತೀನಿ ಅಂತಂದರೆ ಆಗಲ್ಲ. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ಒಂದು ಸ್ವಲ್ಪ ಜನಕ್ಕಾದರೂ ಇದರಿಂದ ಯೂಸ್ ಆಗ್ಬೋದು ಅನ್ನೋದು ನನ್ನ ಉದ್ದೇಶ. ಇನ್ನು ಇಲ್ಲಿ ವಿಡಿಯೋದಲ್ಲಿ ನೋಡೋದಕ್ಕೆ ತುಂಬಾ ಕಾಮ್ ಆ್ಯಂಡ್ ಪ್ಲೆಸೆಂಟಾಗಿದೆ ಅನ್ನೋ ಫೀಲಿಂಗ್ ಕೊಡ್ತಾ ಇದೆ. ಬಟ್ ಆ್ಯಕ್ಚುಲಿ ಒರಿಜಿನಲ್ ವಿಡಿಯೋ ಜೊತೆ ಇರೋ ಆಡಿಯೋನ ಕೇಳಿದ್ರೆ ಸಿಕ್ಕಾಪಟ್ಟೆ ಹಿಂದೆ ಚಿಲಿಪಿಲಿ ಅಂತ TV sound, ಇನ್ನು ಮಕ್ಕಳು ಮಾತಾಡೋ ಸೌಂಡ್ಗಳು, ಸಿಕ್ಕಾಪಟ್ಟೆ ಹಡಾವಿಡಿ ಜಾಸ್ತಿನೇ ಇದೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ನಾನು. ಇನ್ನು ನಮ್ಮನೇಲಿ ದೇವ್ರ ಮನೆ ಕೆಲಸ ಒಬ್ಬರು ನೋಡ್ಕೊಳ್ತಾ ಇದ್ದರೆ, ಇನ್ನೂ ಒಬ್ಬರು ಅಡುಗೆ ಮನೆಯಲ್ಲಿ ಈ ಕುಕ್ಕಿಂಗ್ ಪಾರ್ಟ್ ಏನಿದೆ ಅಂದರೆ ಹಬ್ಬ, ದೀಪಾವಳಿ ಹಬ್ಬ ಅಂತಂದರೆ ಕಜ್ಜಾಯ ತುಂಬ ಇಂಪಾರ್ಟೆಂಟು. ಹೌದು, ಕಜ್ಜಾಯ ನಮ್ಮನೇಲಿ ನೋಮದಕ್ಕೆ ಅಂತ ಮಾಡ್ತೀವಿ. ಅದಲ್ದಿರ ನಾವು ಕೊಡೋರಿಗೆ ಅಂತ ಬೇರೆ ಸಪ್ರೇಟಾಗಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಪ್ರಿಪ್ರೇಷನ್ಸ್ ನಡೀತಾ ಇದೆ ಕಿಚನ್ನಲ್ಲಿ. ಇನ್ನು ನಮ್ಮನೇಲಿ ಎಲ್ಲರೂ ಕೆಲಸಕ್ಕೆ ಕೈ ಹಾಕೋದ್ರಿಂದ ಆನ್ ಟೈಮ್ ಎಲ್ಲ ಕೆಲಸಗಳು ಆಗುತ್ತೆ. ಏನು ಅಷ್ಟೊಂದು ಕೆಲಸನಾ ಅಂತ ಕೇಳೋದಾದರೆ ಹೌದು, ನಮ್ಮನೇಲೇ ಅಂತ ಅಲ್ಲ, ಮಕ್ಕಳಿರೋ ಮನೆಯಲ್ಲಿ ಕೆಲಸಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇನ್ನು ನಂದಿಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ಇನ್ನೂ ಊಟ ಮಾಡಿಸ್ತೀರಾ ಅಂತಂದರೆ ಹೌದು, ನಮ್ಮನೇಲಿ ಒನ್ ಟೈಮ್ ನಾನು ಊಟ ಮಾಡಿಸ್ತೀನಿ, ಇನ್ನೂ ಒನ್ ಟೈಮ್ ರಾತ್ರಿಗೆ ನಮ್ಮೆಲ್ಲರ ಜೊತೆ ಕುತ್ಕೊಂಡು ತಟ್ಟೆನ ಹಾಕ್ಕೊಡ್ತೀವಿ. ಸೊ ಅವರೇ ತಿಂತಾರೆ. ಆ್ಯಂಡ್ ಅದಾದಮೇಲೂ ಅದು ನೀಟಾಗಿ ಹೊಟ್ಟೆ ತುಂಬಿರೋಲ್ಲ. ಸೊ ಅವ್ರು ಎಷ್ಟು ತಿಂದರೋ ತಿನ್ನಲಿ ಅಂತ ಬಿಟ್ಟು ಅದಾದಮೇಲೆ ಮತ್ತೆ ನಮ್ಮದು ಅಡಿಷ್ನಲ್ ಫೀಡಿಂಗ್ ಇದ್ದೇ ಇರುತ್ತೆ. ಸೊ ಈಗ ಎಲ್ಲ ರೆಡಿಯಾಗಿತ್ತು. ಒಂದು ಸ್ವಲ್ಪ ಲೇಟೇ ಆಯಿತು ದೀಪ ಹಚ್ಚೋದಕ್ಕೆ. ಅದರ್ವೈಸ್ ನಮ್ಮನೇಲಿ ಬೆಳಿಗ್ಗೆ ಒಂದು 8:30 9 ಗಂಟೆ ಅಷ್ಟರಲ್ಲಂತೂ ದೀಪ ಹಚ್ಚಿದ್ದಾಗಿರುತ್ತೆ. ಇವತ್ತು ಸಂಜೆ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಖಾಲಿ ಬಿಡೋದು ಬೇಡ ಅಂತ ದೀಪ ಒಂದು ಹಚ್ಬಿಡೋಣ ಅಂತ ಹೇಳಿ ದೀಪ ಒಂದು ಹಚ್ತಾ ಇದ್ದೀನಿ. ಇನ್ನು ಎಲ್ಲ ಆದಮೇಲೆ ನಮ್ಮ ದೇವ್ರ ಮನೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು.
ಸ್ವಲ್ಪ ಎಣ್ಣೆ ಹಾಕಿದ್ರೆ ಎಲ್ಲ
ಇನ್ನೂ ಎಣ್ಣೆ ಹಾಕ್ಬೇಕಾ?
ನಾಲ್ಕು ಮೂರು ಬೇಕು ಕಜ್ಜಾಯ ಹಾಕಕ್ಕೆ.
ಇನ್ನೊಂದು ಸ್ವಲ್ಪ ಹೊತ್ತು ಆಗಲಿ,
ಹಾಂ ಹಾಂ ಹಾಂ.
ಆರ್ಬೇಕು.
ಡೊಂಕ್ ಡೊಂಕ ಮಾಡಬೇಡಲ್ಲಿ.
ಅಲ್ಲೇ ಒತ್ತಬೇಕು ಒಂದ್ಸಲಿ.
ಹೌದಾ? ಹ್ಞೂ.
ಎಣ್ಣೆ ಎರಡು ಇದ್ರಲ್ಲೂ ಒತ್ತಬೇಕು.
ಒತ್ತು ಒತ್ತು, ಪರವಾಗಿಲ್ಲ ಪರವಾಗಿಲ್ಲ, ಒತ್ತು.
ನೋ.
ಏನು ಮಾಡ? ಕಚೋಡಿ ಕಚೋಡಿ ಮಾಡೋರು.
ಕಜ್ಜಾಯ.
ಕಚೋಡಿ.
ಇನ್ನು ಗಂಡಸರು ಅಡುಗೆ ಮನೆಗೆ ಬರಲೇಬಾರ್ದು ಅನ್ನೋವಂಥ ಮನೆಯಿಂದ ಬಂದವ್ರು ನಮ್ಮ ಯಜಮಾನ್ರು.
ಏನಾಯ್ತಮ್ಮ?
ಆದರೆ ಈಗ ಸದ್ಯಕ್ಕೆ ಮಕ್ಕಳಿರೋದ್ರಿಂದ ಪಾಪ ಅವರು ಒಂದು ಕೈ ಸಪೋರ್ಟ್ ಮಾಡ್ತಾರೆ. ಇನ್ನು ಇಲ್ಲಿ ನಾವು ಮಾಡ್ತಾ ಇರೋದು 3 kg ಕಜ್ಜಾಯಕ್ಕೆ, ಅಂದರೆ 1.5 kg ಅಕ್ಕಿ ಆದರೆ ಇನ್ನು 1.5 kg ಬೆಲ್ಲ. ಇದು ಮನೆಗಲ್ಲ, ಕೊಡೋರಿಗೆ ಅಂತ ಹೇಳಿ ಮಾಡ್ತಾ ಇರೋದು. ನಮ್ಮನೆ ಕಜ್ಜಾಯ ಸಿಕ್ಕಾಪಟ್ಟೆ ವರ್ಲ್ಡ್ ಫೇಮಸ್ಸು,
ಬೇಕಾ?
ಹ್ಞೂ.
ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೊ ಹಾಗಾಗಿ ಇಷ್ಟು ಈ 3 kg ಮಾಡಿರೋದು ಸಾಕಾಗಲ್ಲ ಹಂಚೋದಕ್ಕೆ.
ದೊಡ್ಡ.
ನಾವು ಕಜ್ಜಾಯನೆಲ್ಲ ಮಾಡಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ 4:45 ಆಗೋಗಿತ್ತು ಟೈಮು. ಸೊ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಕಜ್ಜಾಯ ಮಾಡಿದ್ದ ಅಡುಗೆ ಮೇಲೆಲ್ಲ ಸ್ವಲ್ಪ ಎಣ್ಣೆ ಹಾಗೆ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸಾಯಂಕಾಲ ಬಾಗಿಲಿಗೆ ಅಂದರೆ ಮೇನ್ ಡೋರ್ ಹೊಸ್ಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ನನಗೆ ಎಷ್ಟು ಥರ ಲಕ್ಷ್ಮೀ ಪಾದಗಳನ್ನ ಹಾಕೋದಕ್ಕೆ ಬರುತ್ತೆ ಅಷ್ಟು ಥರನೂ ಪಾದಗಳನ್ನ ಹಾಕಿದ್ದೀನಿ, ಲಕ್ಷ್ಮೀ ನಮ್ಮ ಮನೆ ಒಳಗೆ ಬರಲಿ ಅಂತ. ಇನ್ನು ಏನೂ ಐಡಿಯಾ ಇರಲಿಲ್ಲ ರಂಗೋಲಿ ಹೇಗೆ ಬರುತ್ತೆ ಏನು ಅಂತ. ಒಟ್ಟಿನಲ್ಲಿ ಒಂದು 3-4 ಥರ ಪಾದಗಳಂತೂ ಗೊತ್ತಿತ್ತು. ಸೊ ಅದನ್ನೇ ಹಾಕಿ ಅದಕ್ಕೆ ಹೂವಿನ ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ಇನ್ಸ್ಟೆಂಟಾಗಿ ಮಾಡ್ಕೊಂಡಿದ್ದು, ಏನೂ ಪ್ಲ್ಯಾನ್ಡ್ ಇರಲಿಲ್ಲ. ಹಬ್ಬಗಳಲ್ಲಿ ಹೆಣ್ಮಕ್ಳಿಗೆ ದೇವ್ರ ಮನೆ ಅಲಂಕಾರ ಮಾಡೋದು, ಅವ್ರು ಅಲಂಕಾರ ಮಾಡ್ಕೊಳ್ಳೋದು, ಅದನ್ನು ಬಿಟ್ಟರೆ ವಿಧ ವಿಧವಾಗಿ ಅಡುಗೆಗಳನ್ನ ಮಾಡೋದ್ರಲ್ಲೇ ಖುಷಿ. ಇನ್ನು ಪುಟ್ಟ ಮಕ್ಳಿಗಂತೂ ದೀಪಾವಳಿ ಅಂತಂದರೆ ಪಟಾಕಿ ಹೊಡೆಯೋದೇ ಸಂಭ್ರಮ. ಇನ್ನು ಇದ್ರ ಜೊತೆಗೆ ಮನೆ ತುಂಬ ದೀಪಗಳನ್ನ ಹಚ್ಚಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಹಬ್ಬಗಳ ನಿಜವಾದ ಅರ್ಥ ಅನಿಸುತ್ತೆ. ಇವತ್ತು ಶ್ರೀರಾಮ ರಾವಣನ ಮೇಲೆ ಜಯವನ್ನು ಸಾಧಿಸಿ ಅಯೋಧ್ಯೆಗೆ ಮರಳಿದ ದಿನ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಿದ್ದಾರೆ.
ಸೊ ಆ ವಿಜಯವನ್ನು ನಾವೆಲ್ಲರೂ ಸಂಭ್ರಮಿಸುವಂಥ ಹಬ್ಬನೇ ದೀಪಾವಳಿ. ಇನ್ನು ಇಲ್ಲಿ ರಾಮನಿಗೆ ದಾರಿಯನ್ನು ತೋರಿಸೋ ಸಲುವಾಗಿ ಈ ಹೂಗುಚ್ಛಗಳನ್ನು, ಹೂ ಬಾಣಗಳನ್ನು ಹಚ್ತಾರೆ ಅನ್ನೋ ಪ್ರತೀತಿ ಇದೆ. ಸಾಕ್ಷಾತ್ ಆ ಮಹಾಲಕ್ಷ್ಮಿನೇ ಮನೆಗೆ ಬರಲಿ ಅಂತ ಹೇಳಿ ನಮ್ಮ ಮನೆ ಮಹಾಲಕ್ಷ್ಮಿಯರು ಪೂಜೆ ಮಾಡ್ತಾ ಇದ್ದಾರೆ.
ದೀಪ ಅನ್ಸು ಫಸ್ಟ್ ಐತೆ ಅಲ್ಲ.
ಇಡಿ ಈ ಕಡೆ, ಈ ಕಡೆ ಇಡಿ, ಈ ಕಡೆ ಇಡಿ.
ಆಮೇಲೆ ವಿಡಿಯೋ ಮಾಡುವಂತೆ.
ನನ್ನ ನೋಡಿ. Happy Deepavali Jenu.
Thank you.
ಸುಮ್ಮನೆ ಇಟ್ಕೋ ಅಷ್ಟೇ, ಸುಮ್ಮನೆ ಇಟ್ಕೋ ಅಷ್ಟೇ, ನಿನ್ನ ಮುಖದ ಹತ್ರ ಇಟ್ಕೋ ಅಷ್ಟೇ. ಆಸೆ ಇಕ್ಕೊಡು. ಆ ಕಡೆ ಒಂದು, ಈ ಕಡೆ ಒಂದು ಇಡಿ. ಇಲ್ಲಿ ಇಲ್ಲಿ ಪುಟ್ಟ ಬಾಗ್ಲಿಗೆ. ಇನ್ನು ಹೆಣ್ಮಕ್ಳನ್ನ ಹಬ್ಬದ ದಿನ ಈ ರೀತಿ ಲಂಗ ಬ್ಲೌಸಲ್ಲಿ ನೋಡೋದಕ್ಕೆ ಒಂದು ಚಂದ ಅಂತ ಹೇಳಿ ಸಾಯಂಕಾಲ ಇವರಿಬ್ಬರನ್ನ ರೆಡಿ ಮಾಡಿದ್ದು. ಸೊ ಈಗ ನಮ್ಮನೇಲಿ ನನ್ನ ಕೆಲಸ ಒಂದು ಸ್ವಲ್ಪ ಸುಲಭನೇ ಆಗಿದೆ. ಇವರಿಬ್ಬರು ಸ್ವಲ್ಪ ದೊಡ್ಡವರಾಗಿರೋದಕ್ಕೆ ಎಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಹೆಣ್ಮಕ್ಳಿರಬೇಕು ಅಂತ ಹೇಳೋದು. ಹಚ್ಚು ಹಚ್ಚು, ಇರು ಇರು. ಹಾಂ, ಇದಾರ್ಸಿ. Very good. ಉಫ್ ಮಾಡಬಾರ್ದು. ಸೊ ಇವತ್ತಿನ ಸಂಜೆಯ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಅಂತೂ ಚೆನ್ನಾಗೇ ಆಯಿತು. ಇನ್ನು ಲಾಸ್ಟಲ್ಲಿ ಆರತಿ ಮಾಡಬೇಕಾಗಿತ್ತು.
ಅಪ್ಪ ಪಟಾಕಿ ಹೊಡೆಯೋಣ.
ಯಾ ಎಸತಿ ಓಡಾಡ್ತೀಯ ಸಿಹಿ? ಬಾ ಹಿಮ. ಇನ್ನು ಹುಡುಗರಂತೂ ಯಾವಾಗ ಪಟಾಕಿ ಹೊಡಿತೀವಿ ಅಂತ ಕಾಯ್ತಾ ಇದ್ದಾರೆ.
ಕಣ್ಣೋಳೆ ಕಮಲದ ಕೈಯಲ್ಲಿ ಇರಿದೋಳೆ, ಕಮಲದ ಕೈಯಲ್ಲಿ ಇರಿದೋಳೆ.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ನಿಜಮ್ಮ.
ಶುಕ್ರವಾರವು ಪೂಜಾ ಸಮಯವು, ಈ ಸುಖ ಶಾಂತಿ ಕಾಣುವು ಮಹಾಲಕ್ಷ್ಮಿ. ಇರಿ ಇರಿ, ಆಮೇಲೆ ಕೊಡ್ತೀನಿ.
ನಾನೊಬ್ಳೆ.
ಅಲ್ಲೇ ಮಾಮಿ ಕೊಟ್ಬಿಟ್ಟು ಆಮೇಲೆ.
ನಾನು ಕೊಡ್ತೇನೆ.
ಏ.
ಅಮ್ಮ, ಇದೆಲ್ಲ ಹೊಡಿಯೋದು ಪಟಾಕಿ. ಅಮ್ಮ, ಇದೆಲ್ಲ ಹೊಡಿಯೋಣ ಅಂತ.
ಹ್ಞೂ.
ಅಪ್ಪನ ಹೇಳೋದು. ನಾನು ಹೇಳಿಲ್ಲ ಹೊಡಿಯ ಅಂತ, ಬಟ್ಟೆ ಹಾಕೊಂಡಿ. ನೀನು ಮಾತ್ರ ಚೇಂಜ್ ಮಾಡ್ಬಿಟ್ಟು ಡ್ರೆಸ್ ಎಲ್ಲ ಕೊಳೆ ಕೊಳೆ ಆಗ್ಬಿಡ್ತು. ಅಮ್ಮ, ಬಾಮ.
ಹ್ಞೂ.
ಅಮ್ಮ, ಸುಸುಬತ್ತಿ ತಗೊಂಡಿದ್ಯಾ?
ಹ್ಞೂ.
ಕೊಡು.
ಗಾಳಿ ಜಾಸ್ತಿ ಇಲ್ಲಿ. ನಮ್ಮನೆಗೆ ಪಟಾಕಿ ತಂದಿದ್ದು ಹೊಸೂರಿಂದ. ನಾವುಗಳು ಪಟಾಕಿ ಹೊಡೆಯೋದು ಬಿಟ್ಟು ತುಂಬ ದಿನಗಳೇ ಆಗಿತ್ತು, ದಿನಗಳಲ್ಲ ವರ್ಷಗಳೇ ಆಗಿತ್ತು. ಆದರೆ ಈಗ ಮಕ್ಕಳು ಇಷ್ಟಪಡ್ತಾರೆ ಅಂತ ಹೇಳಿ ಬರೀ ಸುಸುರುಬತ್ತಿ ಈ ರೀತಿ ಪಟಾಕಿಗಳನ್ನ ತಂದಿದ್ದೀವಿ. ಸೌಂಡ್ ಬರುವಂಥದ್ದು ಯಾವುದೂ ತಂದಿಲ್ಲ. ನಿಧಾನ ನಿಧಾನ ಬನ್ನಿ, ನಿಧಾನ ಬನ್ನಿ. ಇದೇನೋ ಏನು. ಸೊ ಇವತ್ತಿನ ದಿನ ಅಂತೂ ಕಂಪ್ಲೀಟ್ ಅಂತಾನೆ ಅನ್ನಿಸ್ತು. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಹಬ್ಬ ಎಷ್ಟು ಭರ್ಜರಿಯಾಗಾಯಿತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ keep smiling and keep shining.